ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಸಿದರು. ಸರ್ಕಾರ ಈಗಾಗಲೇ ಒಂದು ನೂರ ಎಂಬತ್ತಾರು ತಾಲೂಕುಗಳನ್ನು ಬರ ಎಂದು ಘೋಷಿಸಿ ಸುಮಾರು ನಾಲ್ಕರಿಂದ ಐದು ತಿಂಗಳು ಗತಿಸಿದರೂ ಯಾವೊಬ್ಬ ರೈತರಿಗೆ ಪರಿಹಾರ ನೀಡಿಲ್ಲ. ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿಗೊಳಿಸಬೇಕು. ರಾಜ್ಯದ ಎಲ್ಲ ಜಲಾಶಯಗಳು ರಾಷ್ಟ್ರೀಯ ಜಲಾಶಯಗಳೆಂದು ಘೋಷಿಸಿ ಹಣ ಬಿಡುಗಡೆ ಮಾಡಬೇಕು. ಕೃಷ್ಣಾ ನದಿ ಆಲಮಟ್ಟಿ ಜಲಾಶಯ ಐದುನೂರ ಹತ್ತೊಂಬತ್ತರಿಂದ ಐದುನೂರ ಇಪ್ಪತ್ನಾಲ್ಕು ಎತ್ತರಿಸಬೇಕು. ಜಿಂದಾಲ್ ಫ್ಯಾಕ್ಟರಿಗೆ ಬಿಡುತ್ತಿರುವ ನೀರನ್ನು ನಿಲ್ಲಿಸಬೇಕು ಎಂದು ಹಲವಾರು ಬೇಡಿಕೆಗಳೊಂದಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜ ಬಾಗೇವಾಡಿ, ಜಿಲ್ಲಾ ಅಧ್ಯಕ್ಷರಾದ ವಿಜಯ್ ಪೂಜಾರಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂಗಣ್ಣ ಬಾಗೇವಾಡಿ, ರಾಜ್ಯ ಮಹಿಳಾ ಉಪಾಧ್ಯಕ್ಷೆ ಶಾರದಾ ಕಾಳಮ್ಮನವರ್ ಸೇರಿದಂತೆ ಅನೇಕ ರೈತ ಮುಖಂಡರು ಉಪಸ್ಥಿತರಿದ್ದರು.
ಮಾರಾಟ ಮಾಡತಕ್ಕಂಥ ಭ್ರಷ್ಟ ಸರ್ಕಾರಕ್ಕೆ, ಸಂತ್ರಸ್ತರ ಬೇಡಿಕೆಗಳನ್ನು ಈಡೇರಿಸದೆ ಆಲಮಟ್ಟಿ ಆಣೆಕಟ್ಟೆ ನೀರನ್ನು ಜಿಂದಾಲ್ ಫ್ಯಾಕ್ಟರಿ ಮಾರತಕ್ಕಂಥ ಭ್ರಷ್ಟ ಸರ್ಕಾರಕ್ಕೆ, ಬಾಗಲಕೋಟೆ ಬಿಜಾಪುರ ಜಿಲ್ಲೆಗಳಿಗೆ ಕುಡಿಯಲು ನೀರನ್ನು ಕೊಡದ ಭ್ರಷ್ಟ ಸರ್ಕಾರಕ್ಕೆ, ಜನ ಜಾನುವಾರುಗಳಿಗೆ ನೀರು ಕೊಡದ ಸರ್ಕಾರಕ್ಕೆ, ಕೆರೆಗಳನ್ನ ನೀರು ತುಂಬಿಸದ ಭ್ರಷ್ಟ ಸರ್ಕಾರಕ್ಕೆ, ಆಲಮಟ್ಟಿ ಸಂತ್ರಸ್ತರಿಗೆ ಉದ್ಯೋಗ ಕೊಡದ ಭ್ರಷ್ಟ ಇಪ್ಪತ್ತಾರುನೂರು ರೂಪಾಯಿ.
ಇಪ್ಪತ್ತಾರ್ನೂರು ರೂಪಾಯಿ.
ಇದು ಯಾಕೆ ತಾರತಮ್ಯ ನೀತಿ? ಇದು ರೈತರ ಪರ ಸರ್ಕಾರ, ಇದು ರೈತರ ಸರ್ಕಾರ. ಇದು ನಾಚಿಕೆ ಬರ್ಬೇಕು ಸರ್ಕಾರಕ್ಕೆ. ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ನೀವು ಒಬ್ಬ ರೈತರ ಮಗನಾಗಿ ಗೊತ್ತಾಗ್ಬೇಕು ನಿಮಗೆ ಕಣ್ಣೀರಿನ. ನೀವು ಸರ್ಕಾರ ನಮ್ಮಂತವ್ರ ಹತ್ರ ಬಡವರ ಅಂತ ಬಂದ್ರೆ ನಿಮ್ಗೆ ಕಿಮ್ಮತ್ತು ನಿಮಗೆ ಹೆಚ್ಚಾಕದ, ನಮ್ದು ಹೆಚ್ಚಾಗಿಲ್ಲ. ಇದು ಬಡವರ ಸರ್ಕಾರ ಅಂತ ಹೇಳ್ತಾರ. ಆದ್ರೆ ನೀವು ಬರೇ ಯಶೂರಮ್ಮ ಕೂತ ಆದೇಶ ಮಾಡೋದ್ರಿಂದ ನಿಮ್ಮ ಸರ್ಕಾರಕ್ಕೆ ಕೀರ್ತಿ ಬರಂಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ರೈತರು ತಕ್ಕ ಪಡೆದ್ರ ನೀವು ನೀವು ತಿಳ್ಕೊರಿ, ಮುಂದಿನ ದಿನಮಾನದಲ್ಲಿ ಕ್ರಾಂತಿ ಆಗ್ತದೆ, ಅನ್ನ ಕ್ರಾಂತಿ.
ಬಹಳ ಹತ್ತಿರಬೇಕು. ಹಾ, ರೊಕ್ಕನ ತಿನ್ನಂತ ಹೇಳಿ ಅವ್ರು ಸಿದ್ದರಾಮಯ್ಯ ಅವ್ರಿಗೆ.
ಅನ್ನ ಸಿಗಂಗಿಲ್ಲ, ನೀರ್ ಸಿಗಂಗಿಲ್ಲ. ರೈತ ಇವತ್ತಿನಪ್ಪ ಅಂದ್ರೆ ನೇಣಿಗೆ ಶರಣ ಆಗತ್ತಾನ. ಏನಕ್ಕದ ಪ್ರದೇ ರೈತನ ತುಳಿದು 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 ಏನಕ್ಕದ ಅವನ ಆಶಾ ಗೊಬ್ಬರ ಎಲ್ಲ ಸತ್ಯಾನಾಶ ಆಗ್ಬಿಟ್ಟದ. ಇವತ್ತು ನಿಮಗೆ ಮಾರ್ಕೆಟ್ನಲ್ಲಿ ಯಾವ್ದಾದ್ರು ಒಂದು ನಟಬಾಡ್ ತುಳಕ್ ಹೋದ್ರೆ ಅದ್ರ ಕಿಮ್ಮತ್ತು ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ರೂಪಾಯಿ. ಆದ್ರೆ ಮೂವತ್ತು ವರ್ಷದಿಂದ ಇದ್ದಂತ ನಮ್ದು ಏನು ಆಲ್ಮಟ್ಟಿ ಒಳಗೆ ಏನ್ ಈ ಕಾಯಿಪಲ್ಯ ಏನ್ ಬೆಳಿತಿರಲ್ಲ, ಟೊಮೆಟೊ ರೇಟ್ ಇವತ್ತಿಗೂ ಎರಡು ರೂಪಾಯಿ, ಐದು ರೂಪಾಯಿ. ರೈತರ ಬೆಲೆಗಿಲ್ಲ. ಒಂದ್ ನಿಮಿಷ ಮಾತಾಡ್ತೀನಿ, ದಯವಿಟ್ಟು ಒಂದ್ ನಿಮಿಷ, ಒಂದ್ ನಿಮಿಷ.
ಸರ್ ಬಿಜಾರ ಏನ್ರಿ?
ಇವತ್ತ ನಾವು ರೈತರಿಗೆ ಏನು ಸರ್ಕಾರದ ಯಾವುದೇ ಬೆಲೆ ಇಲ್ಲ.
ನಾವು ಡಿ ಸಿ ಸಾಹೇಬ್ರ ತನಕ ಇಲ್ಲೇ ಕುಂದಿರ್ತೇವೆ.
ತೊಗರಿಗೆ ಬೆಲೆ ಇಲ್ಲ, ಜೋಳಕ್ಕೆ ಬೆಲೆ ಇಲ್ಲ, ಕಬ್ಬಿಗೆ ಬೆಲೆ ಇಲ್ಲ, ಕಾಯಿಪಲ್ಯಕ್ಕೆ ಬೆಲೆ ಇಲ್ಲ.
ನಾವು ಬಂದಿದ್ದು ಡಿ ಸಿ ಸಾಹೇಬ್ರಿಗೆ ಕೊಡಕ ಬಂದೇವಿ.
ಹಾ, ಇವತ್ತು ರೈತರ ಮಕ್ಕಳಿಗೆ ಏನಕ್ಕದ, ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಕ್ ಆಗ್ತಾ ಇಲ್ಲ.
ಇಲ್ಲೇ ಕುಂದಿರ್ತೇವೆ ನಾವು ಹೋರಾಟ.
ಇದು ಸರ್ಕಾರದ ನೀತಿ, ಇದು ತಾರತಮ್ಯ ನೀತಿ ಯಾಕಿದು?
ಅಪರ ಜಿಲ್ಲಾಧಿಕಾರಿಗಳಿಗೆ ನಮ್ಮ ರೈತ ಮನೆ.
ಬೇಕು.
ಬೇಕೇ.
ಎಲ್ಲರಿಗೂ ನನ್ನ ರೈತ ಮಹಿಳೆಯರಿಗೂ ನಮಸ್ಕಾರ.
ಸುಮಾರು ಒಂದು ಐದಾರು ತಿಂಗಳಾದ್ರೂ ಎರಡು ಸಾವಿರ ರೂಪಾಯಿ ಘೋಷಣೆ ಮಾಡಿ ತುಂಬಿಟ್ಟಿದ ಹಣ ಅಂತೂ ಸರ್ಕಾರ ಯಾವ ಒಬ್ಬ ರೈತರನ್ನು ಹಾಕಿಲ್ಲ.
ನನ್ನ ರೈತ ಮಹಿಳೆಯರ ಬಗ್ಗೆ ನಾನು ಇಲ್ಲಿ ಡಿ ಸಿ ಅವ್ರ ತನಕ ಬಂದು ಲೆಟರ್ ಕೊಡುವುದಕ್ಕೆ ಕಾರಣವೇನೆಂದರೆ, ನಮ್ಮ ಮಹಿಳೆಯರಿಗೆ ಯಾವ ಅನುಕೂಲತೆ ಗೌರ್ಮೆಂಟ್ ಮಾಡಿಕೊಟ್ಟಿಲ್ಲ.
ಕೂಡಲೇ ಈ ಬರಾರ ಬರ ಪರಿಹಾರವನ್ನು ಬಿಡುಗಡೆ ಮಾಡಬೇಕಂತ ಹೇಳಿ ನಾವು ಒಂದು ಒತ್ತಾಯನ ಮಾಡ್ತಿದ್ದೇವೆ.
ಇವಾಗ ನೋಡಿ, ಸ್ತ್ರೀ ಶಕ್ತಿ ಸಾಲ ಅಂತಿದೆ, ಕೊಟ್ಟಿದ್ದಾರೆ, ಅದನ್ನು ವಾಪಸ್ ತುಂಬ್ಕೋಬೇಕು.
ಹಾಗೂ ಈ ಈ ಬರಗಾಲಂತ ಪರಿಸ್ಥಿತಿಯಲ್ಲಿ ಕೆರೆಗಳ ತುಂಬುವ ಯೋಜನೆಗಳು ಮಾಡ್ತಾ ಇದ್ದಾರೆ.
ತುಂಬಲಿಲ್ಲ ಅಂದರೆ ನೋಟಿಸ್ ಕಳಿಸ್ತಾರೆ. ಅದನ್ನೆಲ್ಲ ಮನ್ನಾ ಮಾಡಬೇಕು.
ಆದ್ರೆ ನಮ್ಮ ಕೆ ಬಿ ಜಿ ಎನ್ ಎಲ್ನವರು ಜಿಂದಾಲ್ ಫ್ಯಾಕ್ಟರಿಗೆ ನೀರು ಬಿಡ್ತಾ ಇದ್ದಾರೆ.
ಸ್ವಸಹಾಯ ಗುಂಪುಗಳಿಗೆ ಎರಡೂವರೆ ಲಕ್ಷ ಸಾಲ ಕೊಡ್ತಾ ಇದ್ದಾರೆ. ಆದ್ರೆ ಎಲ್ಲರಿಗೂ ಇಪ್ಪತ್ತೈದು ಸಾವಿರ ಯಾವ ಉದ್ಯೋಗನೂ ಮಾಡೋಕ್ಕಾಗೋದಿಲ್ಲ.
ಜಿಂದಾಲ್ ಫ್ಯಾಕ್ಟರಿಗೆ ಏನ್ ಕಂಡೀಷನ್ ಇದೆ ಅಂದ್ರೆ ನೀರು ಬಿಡೋದು, ಮಳೆ ಮಳೆಗಾಲ ಭರ್ಪೂರ್ ಮಳೆಗಾಲ ಇದ್ದಂತ ಸಂದರ್ಭದಲ್ಲಿ ಮೂರು ತಿಂಗಳ ಕಾಲ ಅವರಿಗೆ ನೀರು ಫ್ಯಾಕ್ಟರಿಗಳಿಗೆ ಇನ್ನಿತರ ಆ ಥರ ಬೇರೆ ಚಟುವಟಿಕೆಗಳಿಗೆ ನೀರನ್ನು ಉಪಯೋಗ ಮಾಡ್ಬೇಕಂತಂತೇಳಿ ಇದೆ.
ಅದರ ಸಲುವಾಗಿ ಸಹಾಯಧನವನ್ನು ಹೆಚ್ಚಿಗೆ ಅನುದಾನ ಬಿಡುಗಡೆ ಮಾಡಬೇಕಂತ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಆದರೆ ಬಡವರು ಬಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಮಹಿಳೆಯರಿಗೆ. ಯಾರೇ ಏನೇ ಅಂದ್ರು ನಮ್ಮ ಮಹಿಳೆಯರಿಗೆ ಒಳ್ಳೆಯ ತನದಿಂದ ಅವರು ಗೃಹಲಕ್ಷ್ಮಿ ಮಾಡಿದ್ದಾರೆ.
ಆದ್ರೆ ನಿರಂತರವಾಗಿ K B G N L ಚೇರ್ಮನ್ರು ಎಲ್ಲ ಏನಾದ್ರು ಮೆಂಬರ್ಗಳು ಇದ್ದಾರೆ. ಮೊನ್ನೆ ಎಸ್ ಸಿ ಮೀಟಿಂಗ್ನಾಗ ನಮಗೆ ರೈತರು ಹೊರಗಿಟ್ಟು ಸಭೆಯನ್ನು ಮಾಡಿ ಪ್ರತಿಯೊಬ್ಬರು ಮೆಂಬರ್ಗಳಿಗೆ ಐದೈದು ಕೋಟಿ ರೂಪಾಯಿಗೆ ಜಿಂದಾಲ್ ಫ್ಯಾಕ್ಟರಿಯಿಂದ ನಮಗೆ ಇದು ಖಚಿತ ಮಾಹಿತಿ ಬಂದಿದೆ.
ಅಂದ್ರೆ ತಿರುಗಾಡಕ್ಕೆ ರೊಕ್ಕ ಕೊಟ್ರ, ಆದ್ರೆ ಉದ್ಯೋಗ ಮಾಡಕ್ಕೆ ಅವ್ರು ಅನುಕೂಲ ಮಾಡಿಕೊಡ್ಬೇಕಂತ ನಾ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಆದ್ರೆ ನಮ್ಮ ಮಹಿಳೆಯರು ಭಾಳ, ನಮ್ಮ ಬಿಜಾಪುರ ಡಿಸ್ಟಿಕ್ ಅಂತೂ ಬರಗಾಲದಿಂದ ಈ ವರ್ಷ ಅಂತೂ ಮಳೆ ಆಗಿಲ್ಲ.
ಅದ್ರ ಬಗ್ಗೆ ಪ್ರೂಫ್ ನಾವು ಕಲೆ ಹಾಕ್ತಾ ಇದ್ದೀವಿ. ಐದು ಕೋಟಿ ರೂಪಾಯಿ ರೊಕ್ಕ ತುಂಬಿ ಇವ್ರು ಅವ್ರಿಗೆ ನೀರು ಮಾರ್ಕೊಳತ್ತಾರ.
ಭಾಳ ಅಂದ್ರೆ ಭಾಳ ತೊಂದರೆಯಲ್ಲಿ ರೈತರೆಲ್ಲ ಸಂಜೆನ ಹೊಲಕ್ಕೆ ದುಡಿತಾರೆ, ಆದ್ರೆ ಏನೂ ಇಲ್ಲ.
ಒಬ್ಬರೊಬ್ಬರು ಮೆಂಬರ್ಗೆ ಐದೈದು ಕೋಟಿ ರೂಪಾಯಿ ತಗೊಂಡಾರ ಅವ್ರು.
ಆದ್ರೆ ಮಹಿಳೆಯರು ಅವ್ರಿಗೆ ಅನ್ನ ಅನಿಸ್ಬೇಕು, ಅವ್ರಿಗೆ ಏನಾದ್ರೂ ಹೊಟ್ಟೆಗೆ ಮಾಡ್ಲೇಬೇಕಲ್ಲ.
ಹಿಂಗಾಗಿ ರೈತರಿಗೆ ಇವರು ಮೂಲಭೂಮಿ ಮಾಡ್ತಾ ಇದ್ದಾರೆ.
ಅದರ ಸಲುವಾಗಿ ಅವ್ರ ಉದ್ಯೋಗಕ್ಕಾಗಿ ಬಡ್ಡಿ ರಹಿತ ಯಾವುದೇ ಬ್ಯಾಂಕಿನಲ್ಲಾದರೂ ನಮ್ಮ ಮಹಿಳೆಯರಿಗೆ ಸಾಲವನ್ನು ಬಿಡುಗಡೆ ಮಾಡ್ಬೇಕಂತ
ರೈತರಿಗೆ ಮೂಲ ರೂಪಿ ಮಾಡಿ ಹಾಕಿ ತುಳಿಲತ್ತಾರ. ಆದ ಕಾರಣ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಕೆ ಬಿ ಜಿ ಎಲ್
ಮುಂದಕ್ಕೆ ಇಡ್ರಿ.
ನಾನು ಸಾಹೇಬರಿಗೆ ಕೇಳ್ಕೊಳ್ತಾ ಇದ್ದೇನೆ.
ಏನು ಜಿಂದಾಲ್ ಫ್ಯಾಕ್ಟರಿಗೆ ನೀರು ಬಿಡುಗಡೆ ಮಾಡ್ತಾ ಇದೆ,
ತಮ್ಮ ಹೆಸರು ಹೇಳ್ರಿ.
ಶಾರದಾ ಕಾಳನ್ನು ರಾಜ್ಯ
ತಕ್ಷಣವಾಗಿ ಬಂದ್ ಮಾಡಿ ಕೆರೆಗಳಿಗೆ ಹಾಗೂ ಜನ ಜಾನುವಾರುಗಳಿಗೆ ನೀರನ್ನು ಕೊಡ್ಬೇಕಂತ ಹೇಳಿ ತಮ್ಮ ಮೂಲಕ ಸರ್ಕಾರ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡ್ತೇನೆ.
ನಮ್ಮ ರೈತ ಮಹಿಳೆಯರಿಗೆ ಮನೆ ಇಲ್ಲ, ಅದರ ಸಲುವಾಗಿ ವಸತಿ ಸೌಲಭ್ಯ ಮಾಡಿಕೊಡ್ಬೇಕು. ಇಲ್ಲಿ ಪಂಚಾಯತಿಯಿಂದ ಬರ್ತವೆ, ಆದ್ರೆ ಮುನ್ಸಿಪಾಲ್ಟಿಯಿಂದ ಕೊಡ್ತಾರೆ, ಅದು ಅವ್ರಿಗೆ ಮುಟ್ತಾ ಇಲ್ಲ.
ಹಾಗೂ ನಮ್ಮ ಪ್ರಮುಖ ಎಲ್ಲ ಜಿಲ್ಲೆಯ ಜಿಲ್ಲೆ ಹಾಗೂ ನಮ್ಮ ರಾಜ್ಯದ ಎಲ್ಲ ಪ್ರಮುಖ ನದಿಗಳು ಏನಿದೆ, ಕೃಷ್ಣಾ, ಭದ್ರಾ, ಮೇಲ್ ಮೇಲ್ದಂಡೆ ಯೋಜನೆ, ಕೃಷ್ಣಾ ಯೋಜನೆ, ತುಂಗಭದ್ರಾ ಯೋಜನೆ ಹಾಗೂ ನವಲಿ ದಿನದ ಎಲ್ಲ ಯೋಜನೆಗಳನ್ನು ರಾಷ್ಟ್ರೀಕೃತ ಯೋಜನೆಯನ್ನು ಘೋಷಣೆ ಮಾಡಬೇಕಂತ ಕೇಂದ್ರ ಸರ್ಕಾರಕ್ಕೆ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿ ಬಣವರ ವತಿಯಿಂದ ಇಂದು ದಿನಾಂಕ ಇಪ್ಪತ್ತೆಂಟರಂದು ನಾವು ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಏತಕ್ಕಾಗಿ ಅಂದ್ರೆ ಸುಮಾರು ಕರ್ನಾಟಕದಲ್ಲಿ ಬರವನ್ನು ಕುಸ್ಕೊಂಡು ಸುಮಾರು ಐದಾರು
ಅದಕ್ಕೆ ಡಿ ಸಿ ಅವರೇ ಡೈರೆಕ್ಟ್ ಕರೆದು ಅವ್ರ ಅಕೌಂಟಿಗೆ ದುಡ್ಡು ಹಾಕುವಂತ ವ್ಯವಸ್ಥೆ ಮಾಡ್ಬೇಕಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಾನು ಶಾರದಾ ಕಾಳನ್ನವರ್, ರಾಜ್ಯ ಮಹಿಳಾ ಉಪಾಧ್ಯಕ್ಷ.
ಮಾತಾಡಬೇಡ ಸುಮ್ಮನೆ, ನೀವು ಉಳ್ದಾರ ಹಿಂದಿನವ್ರು.
ತಿಂಗಳಾದರೂ ಒಂದು ರೂಪಾಯಿ ಕೂಡ ರೈತನಿಗೆ ಬರ ಪರಿಹಾರ ಬಂದಿಲ್ಲ. ಬರೀ ಎರಡ್ ಸಾವಿರ ರೂಪಾಯಿ ಕೊಟ್ಟು ಕೈ ತೊಳ್ಕೊಂತ ಕಾರ್ಯಕ್ರಮವನ್ನು ಸರ್ಕಾರ ಯೋಜನೆ ಮಾಡ್ಕೊಂಡಿದೆ. ಹಿಂಗಾದ್ರ ಬಹಳಷ್ಟು ದಿನ ಈ ಸರ್ಕಾರ ಉಳಿಯಲ್ಲ ಅಂತಂತ ಹೇಳಿ ನಾ ತಮ್ಮ ಮೂಲಕ ಸರ್ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆ ನೀಡುತ್ತೇನೆ. ಹಾಗೂ ಏನು ಈ ಬರಗಾಲದ ಪರಿಸ್ಥಿತಿಯಲ್ಲಿ ಜಿಂದಾಲ್ ಫ್ಯಾಕ್ಟರಿಗೆ ಇವರು ನೀರು ಬಿಡುಗಡೆ ಬಿಡ್ತಾ ಇದ್ದಾರೆ ಕೆ ಬಿ ಎಸ್ ಎಲ್ ಕೃಷ್ಣಾ ನದಿಯಿಂದ, ಆಲ್ಮಟ್ಟಿಯಿಂದ. ಕೂಡಲೇ ಜಿಂದಾಲ್ ಫ್ಯಾಕ್ಟರಿ ನೀರು ಬಿಡೋದನ್ನ ಬಂದ್ ಮಾಡ್ಬೇಕಂತಂತೇಳಿ ತಮ್ಮ ಮೂಲಕ ಒತ್ತಾಯ ಮಾಡ್ತೀನಿ ಸರ್ಕಾರಕ್ಕೆ. ಮೊದಲ ಕೆರೆಗಳಿಗೆ ಜನ ಜಾನುವಾರುಗಳಿಗೆ ನೀರು ಕುಡಿಯೋಕ್ಕಿಲ್ಲ ಈಗ. ಅಂಥದಕ್ಕೆ ಕೆರೆ ತುಂಬಿಸಿ ಎಲ್ಲ ಭರ್ಪೂರ ಕೆರೆ ತುಂಬಿಸಿ ಜಾನುವಾರುಗಳಿಗೆ ನೀರು ತುಂಬಬೇಕಂತಂತೇಳಿ ತಮ್ಮ ಮೂಲಕ ಒತ್ತಾಯ ಮಾಡ್ತೇನೆ. ಹಾಗೂ ಸ್ತ್ರೀಶಕ್ತಿ ಗುಂಪುಗಳು ಏನು ಸಾಲ ಮಾಡಿದ್ರಲ್ಲ, ಈ ಧರ್ಮಸ್ಥಳ ಫೈನಾನ್ಸ್ ಆ ಫೈನಾನ್ಸ್ ಅಂತಾರಲ್ಲ, ಅವರಿಗೆ ಸಾಲದ್ದು ಬಹಳ ಕಿರಿಕಿರಿ ಮಾಡ್ಲತ್ತಾರ ಎಲ್ಲರೂ ಬಂದು ಮಹಿಳೆಯರು. ಅದನ್ನ ಸರ್ಕಾರ ಲೆವೆಲ್ನ ತಗೊಂಡು ಅವರಿಗೆ ನಿರ್ದೇಶನ ನೀಡಬೇಕು. ಬರಗಾಲದ ಸದ್ಯಕ್ಕೀಗ ದಯವಿಟ್ಟು ಯಾರು ಸಾಲ ಮರುಪಾವತಿಯನ್ನ ಒತ್ತಾಯ ಮಾಡಬೇಡ್ರಿ ಅಂತೇಳಿ ನಿರ್ದೇಶನ ಕೊಡ್ಬೇಕಂತೇಳಿ ತಮ್ಮ ಮೂಲಕ ಹೇಳಕ್ ಇಚ್ಛೆ ಪಡ್ತೇನೆ.
ಸ್ವಸಹಾಯ ಗುಂಪುಗಳಿಗೆ ಮತ್ತು ಸ್ತ್ರೀ ಶಕ್ತಿ ಗುಂಪುಗಳಿಗೆ ಹೆಚ್ಚಿನ ಸಹಾಯಧನವನ್ನು ಸರ್ಕಾರ ವತಿಯಿಂದ ಬಿಡುಗಡೆ ಮಾಡಬೇಕಂತ ಹೇಳಿ, ಹಾಗೂ ಅವರಿಗೆ ವಸತಿ ಯೋಜನೆಗಳನ್ನು ಡೈರೆಕ್ಟ್ ಆಗಿ ಅವ್ರಿಗೆ ನೀಡಬೇಕು. ಈಗ ಏನಾಗ್ತದೆ, M L A quota, M P quota, ಆ ಕೋಟಾ ಅನ್ಕೋತ ಹೊಡೆದ್ರಾಗೆ ನಮ್ಮ ಬಡ ರೈತರು ಎಲ್ಲಿ ಸಿಗಲಾಗ್ಯಾರ. ಅವರು ಡೈರೆಕ್ಟ್ ಸರ್ಕಾರದ ವತಿಯಿಂದನೇ ಡಿ ಸಿ ಅವ್ರ ಮುಖಾಂತರನೇ ಬಡ ಮಹಿಳೆಯರಿಗೆ ಗುರುತಿಸ್ಕೊಂಡು ಅವ್ರಿಗೆ ಕೊಡ್ಬೇಕಂತ ಹೇಳಿ ಯೋಜನೆಯನ್ನು ಮಾಡ್ಬೇಕಂತ ಹೇಳಿ ತಮ್ಮ ಮೂಲಕ ಒತ್ತಾಯ ಮಾಡ್ತೀನಿ ಅವರಿಗೆ.
ಸರ್, ಮೊನ್ನೆ B M R C L Bengaluru ಮೆಟ್ರೋಲಿ ಒಬ್ಬ ರೈತರು ಹೋದ್ರೆ
ಹಾಂ ಸರ್, ಬೆಂಗಳೂರು ಮೆಟ್ರೋ ರೈಲ್ ಒಬ್ಬ ರೈತರಿಗೆ ಒಂದು ಬಹಳ ದೊಡ್ಡ ಅವಮಾನ ಮಾಡಿದ್ದಾರೆ.
ಹಾಂ
ಅದ್ರ ತಕ್ಕಂತೆ ನಾವು ಇನ್ನು ಮುಂದಿನ ದಿನಮಾನಗಳಲ್ಲಿ ಆ ಬಿ ಎಂ ಆರ್ ಸಿ ಎಲ್ನೇ ಬಂದ್ ಮಾಡೋ ಮಾಡೋಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡೇವೆ. ಏನ್ ರೈತ ಅಂದ್ರೆ ಏನಂತ ಹೇಳಿದ್ರೆ ತಿನ್ನೋದು ಅನ್ನ ಎಲ್ಲ ರೈತ ಬೆಳೆದಿದ್ದೇ ಅನ್ನ. ಇಂಥದ್ರಾಗ ಆ ಒಬ್ಬ ಸಿಬ್ಬ ಸಿಬ್ಬಂದಿ ರೈತಗ ರೈಲ್ವೆ ಹತ್ತಿಸ್ಕೊಟ್ಟಿಲ್ಲ ಅವ. ಬಹಳ ಅಮಾನ್ಯದ ಘಟನೆ. ಇದು ಖಂಡನೆ ಮಾಡ್ತೀನಿ ನಾನು ಇದಕ್ಕೆ. ಕೂಡಲೇ ಅವ್ರಿಗೆ ಅಮಾನತ್ ಮಾಡಿದ್ದಾರೆ. ಇದು ಹಿರಿಯ ಅಧಿಕಾರಿಗಳು ಮತ್ತೆ ಏನದ ಈ ಬಿ ಎಂ ಆರ್ ಸಿ ಅಲ್ಲಿ ಹೊರಗಿಂದ ಬಂದಂತ ಜಾಸ್ತಿ ಇದಿದ್ದಾರೆ, ಅವ್ರ ಕನ್ನಡನೇ ಬರಲ್ಲ, ನೌಕರಗಳಿದ್ದಾರೆ, ಕನ್ನಡನೇ ಬರಲ್ಲ ಅವರಿಗೆ.
ವರ್ಕರ್ಸ್.
ಕೂಡಲೇ ಕನ್ನಡಿಗರನ್ನ ಕೆಲಸಕ್ಕೆ ತಗೋಬೇಕಂತ ಬಿ ಎಂ ಆರ್ ಸಿ ಎಲ್ರಿಗೂ ನಾನು ತಮ್ಮ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ತಮ್ಮ ಹೆಸರು?
ಶ್ರೀ ವಿಜಯ ವಿಠಲ್ ಪೂಜಾರ್, ಜಿಲ್ಲಾಧ್ಯಕ್ಷ, ವಿಜಯಪುರ.